ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ರವಿವಾರ ಬೆಳಗ್ಗೆ ಟೈಮ್ 7:30 ಆಗೈತೆ ನೋಡ್ರಿ. ನಾನು ಎದ್ದು ಕಸ ಗುಡಿಸ್ಬಿಟ್ಟು ಹೊರಗಡೆ ನೀರು ಹೊಡೆದು ತಲೆ ಹಿಕ್ಕೊಂಡು ಮುಖ ತಕ್ಕೊಂಡು ಈಗ ಅಡುಗೆ ಮನೆಗೆ ಬಂದಿದ್ದೀನಿ ರೀ. ಫಸ್ಟಿಗಿದ್ರೆ ಬಾಂಡೆ ಎಲ್ಲ ತಿಕ್ಕಿದ್ದು ಎತ್ತಿಟ್ಟೆ, ಅಂದ್ರೆ ನೀಟಾಗಿ ಹಚ್ಚಿದೆ ರೀ. ಇನ್ನು ಗ್ಯಾಸ್ ಸ್ಟವ್ ಎಲ್ಲ ಒರೆಸಿ ಮತ್ತು ಗ್ಯಾಸ್ ಕಟ್ಟಿ ಎಲ್ಲ ಒರೆಸಿ ಅರಿಶಿನ ಕುಂಕುಮ ಹಚ್ಚಿ ನಮಸ್ಕಾರ ಮಾಡಿಕೊಂಡು ಫಸ್ಟಿಗಿದ್ರೆ ಒಂದು ಗ್ಲಾಸ್ ನೀರು ಕುಡಿಬೇಕಂತ ನೀರು ಕುಡಿಯಾಕತ್ತೀನಿ ನೋಡ್ರಿ. ಅಂದ್ರೆ ರಾತ್ರಿನೇ ಮೆಂತ್ಯನ ನೆನೆಸ್ಬಿಟ್ಟು ಇಟ್ಟಿದ್ದೆ ರೀ. ಒಂದು ಚಮಚದಷ್ಟು ಮೆಂತ್ಯನ ಒಂದು ಗ್ಲಾಸ್ ನೀರೊಳಗೆ ನೆನೆಸಿಟ್ಟಿದ್ದೆ. ಅವನ್ನ ನೀರು ಕುಡಿದ್ಬಿಟ್ಟು ಮೆಂತ್ಯನೂ ತಿಂದು ಇನ್ನು ನಮ್ಮ ಮನೆಯವ್ರಿಗೆ ನೀರು ಕಾಸಿ ಕೊಡಾಕತ್ತೀನಿ ನೋಡ್ರಿ. ಅವರು ಬಿಸಿನೀರು ಕುಡಿತಾರೆ ಬೆಳಗ್ಗೆ, ನಾನು ಬಿಸಿನೀರೇ ಕುಡಿತೀನಿ ರೀ. ಇನ್ನೇ ಈಗ ಮೆಂತ್ಯ ನೀರು ಕುಡ್ದಿದ್ದೆಲ್ಲ, ಹಿಂಗಾಗಿ ಆಮೇಲೆ ಬೇಕಂದ್ರೆ ಕಾಸ್ಕೊಂಡು ಕುಡಿದ್ರಾಯ್ತಂತ ನಮ್ಮ ಮನೆಯವ್ರಿಗಷ್ಟೇ ಕಾಸು ಕೊಟ್ಟೆ ರೀ. ಮತ್ತು ಕುಡಿಯಾಕ ನೀರು ತುಂಬಬೇಕಂತ ತುಂಬಾಕತ್ತೀನಿ ನೋಡ್ರಿ. ನಮ್ಮ ಮನೆಯವ್ರು ಬೋರ್ ಚಾಲು ಮಾಡಿದ್ರೆ, ಅಂದ್ರೆ ನೀರು ಖಾಲಿ ಆಗಿದ್ದು ಸಿಂಟ್ಯಾಕ್ಸ್ ಒಳಗೆ ಬೋರ್ ಚಾಲು ಮಾಡಿದ್ರೆ ಈಗ ಕುಡಿಯಾಕ ತುಂಬ್ಕೊಂಡ್ರಾಯ್ತಂತ ತುಂಬಾಕತ್ತೀನಿ ನೋಡ್ರಿ. ಅಂದ್ರೆ ಬೋರ್ ನೀರು ಚಲೋ ಅದಾವ ಕುಡಿಯಾಕ, ಮತ್ತೆ ಎಲ್ಲಿಂದ ತರೋದು ಹೋಗ್ಲಿ ಅಂತೇಳಿ ಇದನ್ನ ಸೋಸ್ಕೊಂಡ್ಬಿಟ್ಟು ತುಂಬಿ ಇಟ್ಕೊಂತೀವಿ ರೀ. ಅಂದ್ರೆ ರುಚಿ ಅದಾವ ನೀರು, ಇದನ್ನ ತುಂಬಿ ಇಟ್ಕೊಂಡ್ರೆ ಆಯ್ತಂತ ಅಂದ್ರೆ ಡೈಲಿ ಇದನ್ನ ತುಂಬಿ ಇಟ್ಕೊಂತೀವಿ ರೀ. ಈಗ ತುಂಬಿಟ್ಟು ಎತ್ತಿ ಇಟ್ಟಿದ್ದೀನಿ ನೋಡ್ರಿ. ಇನ್ನು ನೆಕ್ಸ್ಟ್ ಕೆಲಸನ ಸ್ಟಾರ್ಟ್ ಮಾಡಬೇಕು. ಅದು ತಾಂಬೂರದ ಏನೇ ಇರಲಿ ರೀ, ತುಂಬಿದ ತಕ್ಷಣ ಮ್ಯಾಲೆ ಏನು ನೀರು ಹತ್ತಿರ್ತಾವಲ್ಲ ಒಂದ್ಸಲ ಒರೆಸ್ಕೊಂಡ್ಬಿಡ್ಬೇಕು. ಇನ್ನು ಅದನ್ನ ತುಂಬಿಟ್ಬಿಟ್ಟು ಈಗ ರಂಗೋಲಿ ಹಾಕಾಕತ್ತೀನಿ ನೋಡ್ರಿ. ಫಸ್ಟಿಗೆ ನೀರು ಹೊಡೆದು ಹೋಗಿದ್ದೆ, ಹೊಸಲ ಎಲ್ಲ ತೊಳೆದ್ಬಿಟ್ಟು, ಅಂದ್ರೆ ಸ್ವಲ್ಪ ಆರ್ಬಿಟ್ರೆ ರಂಗೋಲಿ ಹಾಕಕ್ಕೆ ಈಜಿ ಆಗುತ್ತಲ್ರಿ. ಹಿಂಗಾಗಿ ಫಸ್ಟಿಗೆ ನೀರು ಹೊಡೆದು ಹೊಸಲ ತೊಳೆದ್ಬಿಟ್ಟು ನೀರೆಲ್ಲ ತುಂಬಿ ಬಂದು ಈಗ ರಂಗೋಲಿ ಹಾಕಿ ಬಂದಿದ್ದೀನಿ ನೋಡ್ರಿ. ಹೊರಗಂತೂ ಗುಬ್ಬಿ ಸಿಕ್ಕಾಪಟ್ಟೆ ಬರ್ತಾವ್ರಿ, ಒಂದು 100 ಮ್ಯಾಲ ಅದಾವು. ಬೆಳಗ್ಗೆ ಎದ್ದ ಕೂಡಲೇ ಸೌಂಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾವೆ. ಡೈಲಿ ನಾನು ಸಜ್ಜಿ ಅಕ್ಕಿ ಏನಾದರೂ ಒಂದು ಹಾಕ್ತಾ ಇರ್ತೀನಿ ಈ ರೀತಿ ಕಾಂಪೌಂಡ್ ಮೇಲೆ ಮತ್ತು ಹೊರಗಡೆ ಅಂಗಳೊಳಗೆ ಹಾಕಿಬಿಟ್ರೆ ತಿಂತಾವ್ರಿ. ಮತ್ತು ನೋಡಾಕೂ ಒಂಥರ ಖುಷಿ ಆಗ್ತೈತಿ ಬೆಳಗ್ಗೆ ಈ ರೀತಿ ಪಕ್ಷಿಗಳು ನೋಡಾಕ್ರಿ. ನನಗಂತೂ ನೋಡ್ಕೊತ ಕೂಡ್ಬೇಕಂತ ಅನ್ಸುತ್ತೆ, ಒಟ್ಟು ಮನೆ ಕೆಲಸ ಇರ್ತೈತಲ್ಲ, ಹಿಂಗಾಗಿ ಡೈಲಿ ಪಟ್ಟಂತ ಹಾಕಿಬಿಟ್ಟು ಹೋಗ್ತಿದ್ದೆ. ಇವತ್ತು ನಿಮ್ಮ ಸಂಗಟು ಶೇರ್ ಮಾಡ್ಕೋಬೇಕಂತ ಸ್ವಲ್ಪ ಕ್ಲಿಪ್ಪನ್ನು ತೊಗೊಂಡಿದ್ದು ನೋಡ್ರಿ. ಎಷ್ಟು ಮಸ್ತಾಗಿ ತಿಂತಾ ಇರ್ತಾವೆ ಮತ್ತು ಸೌಂಡ್ ಅಂತೂ ಭಾಳ ಕೇಳಕ್ಕೆ ಇಷ್ಟ ಆಗ್ತೈತ್ರಿ. ಮನ್ಸಿಗೆ ಒಂಥರ ಖುಷಿ ಅನ್ನಿಸ್ತೈತಿ. ಒಂದು ಜಾಗದಾಗ ಕೂಡಂಗಿಲ್ಲ ರೀ, ಬರ್ತಾವೆ ಮತ್ತು ತಿಂತಾವೆ ಮತ್ತು ಹಾರಿ ಹೋಗ್ತಾವೆ. ನೋಡಾಕ ಒಂಥರ ಖುಷಿ ಅನ್ನಿಸ್ತಿರ್ತೈತಲ್ಲ, ಎಷ್ಟು ಮಸ್ತಾಗಿ ತಿನ್ನಾಕತ್ತಾವ ನೋಡ್ರಿ. ನೀವು ಬೆಳಗ್ಗೆ ಒಂದು ಎಷ್ಟರ ಹಾಕ್ರಿ, ಮಧ್ಯಾಹ್ನ ತನಕ ಎಲ್ಲ ಖಾಲಿ ಮಾಡಿಬಿಡ್ತಾವೆ. ಮತ್ತು ಮಧ್ಯಾಹ್ನ ಒಂದು ಸಲ ಬಂದು ಬಂದು ಹೋಗ್ತಾ ಇರ್ತಾವೆ ಸೌಂಡ್ ಮಾಡ್ಕೊತ. ಡೈಲಿ ಬೆಳಗ್ಗೆ ಎದ್ದ ಕೂಡಲೇ ಸೌಂಡ್ ಮಾಡೋಕೆ ಸ್ಟಾರ್ಟ್ ಮಾಡೋದು, ಅಲ್ಲಿ ಬಂದು ಕುಂದ್ರೋದು, ಅಂದ್ರೆ ಒದರ್ತಾ ಇರ್ತಾವೆ ರೀ.
ಇವತ್ತು ನಿಮ್ಮ ಸಂಗಟ ಶೇರ್ ಮಾಡ್ಕೊಂಡಿದ್ದು. ಇದು ನೋಡಿಬಿಟ್ಟು ನಿಮಗೂ ಖುಷಿ ಆಗ್ಬೋದು ಅಂತೇಳಿ. ಹೊರಗಡೆ ನೋಡ್ರಿ, ಅಂಗಳೊಳಗೆ ಎಷ್ಟು ಅದಾವು ಅಂದ್ರೆ ಪೂರ್ತಿ ಎಲ್ಲ ಕಡೆ ಓಡಾಡ್ತಿರ್ತಾವೆ. ನಂಗಂತೂ ಈ ರೀತಿ ನೋಡಕ್ಕೆ ಭಾಳ ಖುಷಿ ಆಗ್ತೈತಿ ನೋಡ್ರಿ. ಅಂದ್ರೆ ಸಿಟಿ ಒಳಗೆ ಇರಂಗಿಲ್ಲ, ಸ್ವಲ್ಪ ಔಟ್ಸೈಡ್ ಆಗುತ್ತಲ್ಲ, ಹೀಗಾಗಿ ಭಾಳ ಜಾಸ್ತಿ ಅದಾವ್ರಿ. ಈಗಂತೂ ಆಲ್ಮೋಸ್ಟ್ ಎಲ್ಲ ಈ ರೀತಿ ಗುಬ್ಬಿ ಕಮ್ಮಿ ಆಗ್ಯಾವ್ರಿ. ನಾವು ಸಣ್ಣವರಿದ್ದಾಗ ಬೆಳಗ್ಗೆ ಎದ್ದ ಕೂಡಲೇ ಅಂಗಳ ತುಂಬ ಎಲ್ಲ ಗುಬ್ಬಿನೇ ಇರ್ತಿದ್ದು. ಅಂದ್ರೆ ನಾವು ಗುಬ್ಬಿ ಅಂತೀವಿ ರೀ ಇವಕ್ಕೆ. ಈಗ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಸ್ವಲ್ಪ ಹೊತ್ತು ಕುಂತಿದ್ದೆ ರೀ. ನಾಷ್ಟ ಇಲ್ಲ ಇನ್ನು, ಕಾಯಿಪಲ್ಯನೂ ಇದ್ದಿದ್ದಿಲ್ಲ ಉಳ್ಳಾಗಡ್ಡಿ ಅದು ಅಂತ ನಾಷ್ಟ ಮಾಡಿದ್ದಿಲ್ಲ ರೀ. ಈಗ ಟೈಮ್ 10:30 ಆಗೈತಿ. ನಮ್ಮ ಮನೆಯವರು ಹೊರಗಡೆ ಹೋಗಿದ್ರು. ಇವಾಗ ಬಂದು ಕಾಯಿಪಲ್ಯ ತರಕ್ಕೆ ಹೋಗೋಣ ನಡಿ ಅಂತ ಅಂದರು. ಹೀಗಾಗಿ ಕಾಯಿಪಲ್ಯ ತೊಗೊಂಡು ಬಂದೀವಿ ನೋಡಿರಿ. ಕಾಯಿಪಲ್ಯ ಅಂತೂ ಸ್ವಲ್ಪ ರೇಟ್ ಕಮ್ಮಿನೇ ಐತಿ. ಅಂದ್ರೆ ತಪ್ಪಲ ಪಲ್ಯದ ರೇಟ್ ಕಮ್ಮಿ ಐತ್ರಿ. ಉಳ್ಳಾಗಡ್ಡಿದ ಮತ್ತು ಟೊಮಾಟೊದ ಅಷ್ಟೇ ಸ್ವಲ್ಪ ರೇಟ್ ಜಾಸ್ತಿ ಐತಿ. ಅಂದ್ರೆ ಉಳ್ಳಾಗಡ್ಡಿ 50 ರೂಪಾಯಿ ಕೆಜಿ ಮತ್ತು ಟೊಮಾಟೊ 40 ರೂಪಾಯಿ ಕೆಜಿ ಅದಾವು. ಉಳ್ದಿದ್ದೆಲ್ಲ ಸ್ವಲ್ಪ ರೇಟ್ ಕಮ್ಮಿನೇ ಐತಿ ನೋಡಿರಿ. ಮೆಂತ್ಯ ಪಲ್ಯ ಆಗಲಿ, ಕೊತ್ತಂಬರಿ ಆಗಲಿ ರೇಟ್ ಭಾಳ ಕಮ್ಮಿ ಇತ್ತು. ಅದಕ್ಕೆ ಒಂದು ಎರಡು ಕೈ ಚೀಲ ಫುಲ್ ಆಗ್ಬಿಟ್ಟಾವ್ರಿ. ಭಾಳ ದಿವ್ಸ ಮೇಲೆ ಈ ರೀತಿ ಕಾಯಿಪಲ್ಯ ತಂದಿದ್ದಂತ ಅನ್ಸಾಕತ್ತೈತಿ. ಯಾಕಂದ್ರೆ ತಪ್ಪಲ ಪಲ್ಯ ತಂದ್ರೇ ಕಾಯಿಪಲ್ಯ ತಂದಿವತ್ತೆ ಅನಿಸ್ತಿರ್ತೈತಿ. ಇಷ್ಟು ದಿವಸ ತಪ್ಪಲ ಪಲ್ಯ ರೇಟ್ ಜಾಸ್ತಿ ಐತ್ರಿ. ಅಂದ್ರೆ 10 ರೂಪಾಯಿಗೆ ಒಂದು ಸೂಡು ಕೊಡ್ತಿದ್ರು. ಇವಾಗ 10 ರೂಪಾಯಿಗೆ ಮೆಂತ್ಯ ಪಲ್ಯ ಮೂರು ಸೂಡಷ್ಟು ಕೊಡ್ತಾರೆ. ಮತ್ತು ಅವನು ದೊಡ್ಡ ಅದಾವೆ ರೀ. ಹಿಂಗಾಗಿ ಒಂದು ಆರು ಸೂಡಷ್ಟು ಮೆಂತ್ಯ ಪಲ್ಯ ತಂದಿದ್ದು. ಅಂದ್ರೆ ಸ್ವಲ್ಪ ಸೋಸ್ಬಿಟ್ಟು ತೊಳೆದು ಒಣಗಿಸ್ಕೊಳಕ್ಕೆ ಬರ್ತೈತಿ ಬೇಕಂದಾಗ, ಅಂದ್ರೆ ಇಲ್ಲಾರ್ದಾಗ ಯೂಸ್ ಮಾಡಕ್ಕೆ ಬರ್ತೈತಿ ಅಂತ ಜಾಸ್ತಿನ ತಂದಿದ್ದು. ಮತ್ತು ಕರ್ಬೇವು ಸೊಪ್ಪು, ಕೊತ್ತಂಬರಿ, ಪಾಲಕ್, ಹುಂಚಿ ಪಲ್ಯ ಎಲ್ಲನ ತಂದಿದ್ರಿ. ಎಲ್ಲನ ತೆಗೆದ್ಬಿಟ್ಟು ಸೋಸಿ ಇಡ್ಬೇಕು ನೋಡಿರಿ. ನಮ್ಮ ಮನೆಯವರು ಅದನ್ನೇ ಕೇಳಾಕತ್ತಿದ್ರು, ಇಷ್ಟೆಲ್ಲ ತಂದು ಯಾವಾಗ ಸೋಸ್ತಿ ಮತ್ತು ಏನು ಯೂಸ್ ಮಾಡ್ತಿ, ಸ್ವಲ್ಪ ತರಬೇಕಿಲ್ಲ, ಸುಮ್ಮನೆ ಏನು ಮಾಡೋಕ್ಕಿದೆ ಅಂತ ಅನ್ನಕತ್ತಿದ್ರು. ನಾನು ಅಂದೆ, ಸೋಸಿ ಒಣಗಿಸ್ಬಿಟ್ಟೆ ಇಟ್ಕೊತೀನಿ ರೀ, ಇಲ್ಲಾರ್ದಾಗ ಯೂಸ್ ಮಾಡಕ್ಕೆ ಬರ್ತೈತಿ. ಮತ್ತು ಈಗ ರೇಟು ಕಮ್ಮಿ ಐತಲ್ರಿ, ಹೀಗಾಗಿ ಅದಕ್ಕೆ ಜಾಸ್ತಿ ತಂದಿದ್ದೀನಿ, ಒಣಗಿಸ್ಬಿಟ್ಟೆ ಇಟ್ಕೊತೀನಂತ ಹೇಳಾಕತ್ತಿದ್ದೆ ರೀ. ಮತ್ತು ನಮ್ಮ ಮನೆಯವರು ಊರಿಗೆ ಹೋಗ್ತಾರಂತ ನಿನ್ನೆನೂ ಹೇಳಿಲ್ಲ ರೀ, ಇವತ್ತು ಬೆಳಗ್ಗೆನೂ ಹೇಳಿಲ್ಲ. ಈಗ ಅಲ್ಲಿಂದ ಬಂದ ಕೂಡಲೇ ಊರಿಗೆ ಹೋಗ್ತೀನಿ ನಾನು ಅಂತ ಅನ್ನಕತ್ತಿದ್ರು. ಅಂದ್ರೆ ಹನುಮಪ್ಪಗೆ, ಅಂದ್ರೆ ಅದು ಆಂಜನೇಯ ಬೆಟ್ಟಕ್ಕೆ ಹೋಗೋರು ಅದಾರಂತ್ರಿ, ಅದು ಮಾಲೆ ಹಾಕೋಬೇಕಂತ. ಅಂದ್ರೆ ಒಂದು 4-5 ದಿವಸ ಫಸ್ಟಿಗೆ ಮಾಲೆ ಹಾಕೊಂಡ್ಬಿಟ್ಟು ಆಮೇಲೆ ಅಲ್ಲಿ ಆಂಜನೇಯ ಬೆಟ್ಟಕ್ಕೆ ಹೋಗಿ ಬರೋರು ಅದಾರಂತ. ಇವಾಗ ಹೇಳಾಕತ್ತಾರೆ, ನೀವು ಅಡ್ವಾನ್ಸ್ನು ಹೇಳಿಲ್ಲ, ಇವಾಗ ಹೇಳಿದ್ರೆ ಹೆಂಗೆ ಅಂತ ಅನ್ನಕತ್ತಿದ್ದೆ ನಾನು. ಮಾತು ಅದನ್ನ ನಡ್ದೈತೆ ನೋಡ್ರಿ. ಫಸ್ಟಿಗೆ ಸುಸ್ತು ಅನ್ಸಾಕತ್ತಿತ್ತು, ನಾಷ್ಟಾನು ಮಾಡಿದ್ದಿಲ್ಲ, ಅದಕ್ಕೆ ಸ್ವಲ್ಪ ಆರೆಂಜ್ ತಿಂದ್ಬಿಟ್ಟು ಮತ್ತು ಕಾಯಿಪಲ್ಯ ಎಲ್ಲ ತೆಗೆದ್ರಾಯ್ತು ನೋಡ್ರಿ. ಕಾಯಿಪಲ್ಯ ತಂದಾಗ ಒಮ್ಮೆ ಸಿಕ್ಕಾಪಟ್ಟೆ ಕೆಲಸ ಇರ್ತೈತಿ, ಒಂದು 4-5 ತಾಸಿಂದ ಕೆಲಸ ಅಂತೂ ಇದ್ದೇ ಇರ್ತೈತಿ ನೋಡ್ರಿ. ಅಂದ್ರೆ ಅವೆಲ್ಲ ತೆಗೆದ್ಬಿಟ್ಟು ಸೋಸಿ ಮತ್ತೆ ತೊಳೆದು ಮತ್ತೆಲ್ಲ ಫ್ರಿಜ್ನಾಗ ನೀಟಾಗಿ ಜೋಡಿಸಿಡ್ಬೇಕಂದ್ರೆ ಒಂದು 3-4 ತಾಸಂತೂ ಮಿನಿಮಮ್ ಬೇಕೇ ರೀ. ಅದನ್ನೇ ನಮ್ಮ ಮನೆಯವ್ರಿಗೆ ಹೇಳಾಕತ್ತಿದ್ದೆ, ನೀವು ಮಾಲೆ ಹಾಕ್ಕೊಂತೀರಿ, ಸ್ವಲ್ಪ ಮನಸ್ಸು ಒಳ್ಳೇದಿಟ್ಕೊಂಡು ಮತ್ತು ಯಾರಿಗೆ ಬೈಲಾರೆ ಇರಬೇಕು ಅಂತೇಳಿ ಹೇಳಾಕತ್ತಿದ್ದೆ ರೀ. ಹಾಕೋರಿ, ಬೇಡ ಅಂತ ಅನ್ನಂಗಿಲ್ಲ, ಬಟ್ ಈ ರೀತಿ ಫಾಲೋ ಮಾಡಬೇಕಾಗುತ್ತದು ಅಂತ ಅನ್ನಕತ್ತಿದ್ದೆ ರೀ. ಅಂದ್ರೆ ಮನೆಗೆ ಬರೋದಿಲ್ಲ, ಮಾಲೆ ಹಾಕೊಂಡ್ಬಿಟ್ಟು ದೇವ್ರ ಜಪ ಮಾಡ್ಕೊಂಡು ಇರೋದಂತ್ರಿ. ಆಯಿತು ಹೋಗಿ ಬರ್ರಿ ಅಂತಂದೆ. ಅಂದರೆ ಯಾವಾಗಲೂ ಹಾಗೆ ರೀ, ಸ್ವಲ್ಪ ಅವರು ಜಾಸ್ತಿ ಹೋಗೋದು ಸಡನ್ನಾಗೆ ಹೇಳಿಬಿಡ್ತಾರೆ. ಹಿಂಗಾಗಿ ಅದು ರೂಢಿ ಆಗ್ಬಿಟ್ಟೈತೆ ನಮಗಂತೂ ಈಗ. ಫಸ್ಟ್ ಮಕ್ಕಳು ಸಣ್ಣವ್ರು ಇದ್ದಾಗ ಸ್ವಲ್ಪ ಬ್ಯಾಸರ ಅಂತ ಅನಿಸ್ತಿತ್ತು, ಎಲ್ಲನೂ ನಾನೇ ಮಾಡಬೇಕಪ್ಪ ಅಂತ ಅನಿಸ್ತಿತ್ತು. ಈಗ ಮನು ದೊಡ್ಡವಗ್ಯಾನಲ್ರಿ, ಏನರ ಬೇಕಂದ್ರೆ ತಂದು ಕೊಡ್ತಾನು. ಆಯಿತು ಹೋಗಿ ಬರ್ರಿ, ಚಲೋ ಆಗಲಿ ಒಳ್ಳೇದಾಗಲಿ ಅಂತ ನಾನು ಅಂದೆ. ಅದನ್ನೇ ಮಾತಾಡ್ಕೊತ ಹಂಗೆ ಕಾಯಿಪಲ್ಯ ತೆಗ್ಯಾಕತ್ತೀನಿ ನೋಡಿರಿ. ಮೆಂತಿ ಪಲ್ಯ ಮತ್ತು ಪಾಲಕ್ ಎಲ್ಲ ಸೋಸ್ಬೇಕಂದ್ರೆ ನನಗೆ ಒಂದು ತಾಸು ಮ್ಯಾಲೆ ಬೇಕಾಯ್ತು ರೀ. ನನ್ನ ಮಗಳಿದ್ರೆ ನಾಷ್ಟಕ್ಕೆ ರೆಡಿ ಮಾಡಿ ಕೊಟ್ಟನಂತ ಅವಲಕ್ಕಿ ರೆಡಿ ಮಾಡ್ಕೊಳಕತ್ತಾಳ ನೋಡಿರಿ. ಅದು ಪಪ್ಪಾಗ ನನಗೆ ನಾಷ್ಟಕ್ಕೆ ಮತ್ತು ತಾನು ಮಾಡಿತಿಲ್ಲ ರೀ. ಮನು ಇದ್ರೆ NCC ಕ್ಲಾಸಿಗೆ ಹೋಗ್ಯಾನಲ್ಲ, ಅವ್ನು ನಾಷ್ಟ ಮತ್ತು ಊಟ ಅಲ್ಲೇ ಮಾಡ್ಕೊಂಡು ಬರ್ತಾನು. ಹೀಗಾಗಿ ನಾನು ಮತ್ತು ಮನು, ಸಾರಿ, ತನು ಮತ್ತು ಅವ್ರ ಪಪ್ಪಾಗ ಅವಲಕ್ಕಿ ಅಷ್ಟು ಮಾಡಿಕೊಡಮ್ಮ ಅಂತ ಹೇಳಿದೆ. ಈ ಟೈಮ್ ಎಷ್ಟು 11:30 ಆಗಿರ್ಬೇಕ್ರಿ. ನಾವು 10:30ಗೆ ಕಾಯಿಪಲ್ಯಕ್ಕೆ ಹೋಗಿದ್ದು, ಲೇಟ್ ಆಗಿತ್ತು, ಟೈಮ್ ಏನು ನೋಡಿತಿಲ್ಲ ನಾನು. ಆಯಿತು ಮಾಡಂತ ತನುಗೆ ಹೇಳಿದೆ. ಎಷ್ಟು ಮಾಡಲಿ ಮಮ್ಮಿ ಅಂಥೇಳಿ ಕೇಳಾಕತ್ತಿದ್ಲು. ಸಾಕು ಹೇಳಮ್ಮ ಅಷ್ಟೇ ಮಾಡು, ಅಣ್ಣನೂ ಬರಂಗಿಲ್ಲ, ಲೇಟ್ ಮಾಡಿ ಬರ್ತಾನು, ಸುಮ್ಮನೆ ಅವಲಕ್ಕಿ ತಣ್ಣಗಾಗ್ಬಿಡ್ತಂದ್ರೆ ತಿನ್ನಕ್ಕೆ ಒಲ್ಲೆ ಅನ್ಸುತ್ತಲ್ರಿ, ಅದಕ್ಕಾಗಿ ಅಷ್ಟೇ ಮಾಡಮ್ಮ ಅಂತ ಹೇಳಿದೆ. ಈಗ ಎಲ್ಲ ಕಾಯಿಪಲ್ಯ ಸಪ್ರೇಟ್ ಮಾಡಿ ಇಡಾಕತ್ತೀನಿ ನೋಡಿರಿ. ಇದ್ರೊಳಗೆ ಮೆಣಸಿನ್ಕಾಯಿ, ಚೌಳಿಕಾಯಿ ಮತ್ತು ಬೆಂಡೆಕಾಯಿ ಎಲ್ಲ ಕೂಡಿಬಿಟ್ಟಿದ್ದು, ಅವನ್ನೆಲ್ಲ ಸಪ್ರೇಟ್ ಮಾಡಿಬಿಟ್ಟು ನಾಷ್ಟ ಮಾಡಾಕತ್ತೀನಿ ನೋಡಿರಿ. ತನು ಅವಲಕ್ಕಿ ಮಾಡಿ ಕೊಟ್ಟಿದ್ಲು, ಮಸ್ತಾಗಿ ಅವಲಕ್ಕಿ ತಿಂದ್ಬಿಟ್ಟು ಇನ್ನು ಪಲ್ಯಗಳು ಸೋಸ್ಬೇಕ್ರಿ. ಎಲ್ಲ ತಪ್ಪಲು ಪಲ್ಯಗಳು ಸೋಸಿ ತೊಳೆದ್ಬಿಟ್ಟು ಇಟ್ಟಿದ್ದೀನಿ ನೋಡಿರಿ. ಅಂದ್ರೆ ಪಾಲಕ್, ಮೆಂತಿ ಪಲ್ಯ, ಕೊತ್ತಂಬರಿ, ಪುದೀನ, ಹುಂಚಿ ಪಲ್ಯ ಎಲ್ಲ ಸೋಸಿ ತೊಳೆದು ಇಟ್ಟಿದ್ದೀನಿ ರೀ. ಮತ್ತು ಮೆಣ್ಸಿನ್ಕಾಯಿ, ಇವು ಮೆಣ್ಸಿನ್ಕಾಯಿ ಸಣ್ಣ ಸಣ್ಣದವ್ರಿ, ಒಟ್ಟು ಖಾರ ಇಲ್ಲ. ಅದಕ್ಕೆ ಸ್ವಲ್ಪ ಹುರ್ಕೊಂಡ್ಬಿಟ್ಟು ರೊಟ್ಟಿ ಸಂಗಟ ಅದು ತಿನ್ನಾಕ ಬರುತ್ತಂತ ಸ್ವಲ್ಪ ಪಾವು ಕೆಜಿ ತಂದಿದ್ದೀನಿ ರೀ. ಆಲ್ರೆಡಿ ಇನ್ನೂ ಪಾವು ಕೆಜಿ ಅಷ್ಟು ಅದಾವೆ ಮೆಣ್ಸಿನ್ಕಾಯಿ, ಹಿಂಗಾಗಿ ಸ್ವಲ್ಪ ತಂದಿದ್ದು. ಈಗ ಪಲ್ಯ ಎಲ್ಲ ಸೋಸ್ಬಿಟ್ಟು ಅದೇನು ವೇಸ್ಟ್ ಇರ್ತೈತಲ್ರಿ, ಅದನ್ನ ಸ್ವಲ್ಪ ಗೊಬ್ಬರ ಆಗುತ್ತಂತ ಫಸ್ಟಿಗೆ ಸ್ವಲ್ಪ ಮಣ್ಣು ಹಾಕಿ, ಆಮೇಲೆ ಅದು ಪಲ್ಯ ಎಲ್ಲ ಸೋಸಿದ್ದು ಹಾಕಿ ಮ್ಯಾಲೆ ಸ್ವಲ್ಪ ಮಣ್ಣು ಹಾಕಿ ಸ್ವಲ್ಪ ನೀರು ಹಾಕಿಬಿಟ್ರೆ ಐತ್ರಿ ಗೊಬ್ಬರ ಆಗುತ್ತಂತ ಈ ರೀತಿ ಮಾಡಾಕತ್ತೀನಿ ನೋಡಿರಿ. ನನಗೂ ಅದ್ರ ಬಗ್ಗೆ ಅಷ್ಟೊಂದೇನು ಗೊತ್ತಿಲ್ಲ, ಬಟ್ ಒಂದು ಇಡೋದ್ರೊಳಗೆ ನೋಡಿರ್ತೀವಲ್ರಿ, ಹಿಂಗಾಗಿ ಈ ರೀತಿ ಮಾಡಿಬಿಟ್ರೆ ಗಿಡ ಹಾಕಕ್ಕೆ ಈಜಿ ಆಗಿ ಚಲೋ ಆಗ್ತೈತಿ ಗೊಬ್ಬರ ಅಂತ ಹಂಗೆ ಮಾಡಿ ಎತ್ತಿಟ್ಟೆ ನೋಡಿರಿ. ಅಂದ್ರೆ ಚೆಲ್ಲೋಕ್ಕಿಂತ ಆ ರೀತಿ ಮಾಡ್ಬೋದು ಅಂತೇಳಿ ರೆಡಿ ಮಾಡಿದೆ ರೀ. ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಗಿಡ ತಂದಾಗ ಅದ್ರೊಳಗೆ ಹಚ್ಚಾಕ ಬರುತ್ತಂತೆ. ಈಗ ಪಲ್ಯ ಎಲ್ಲ ಸೋಸಿಟ್ಟಿದ್ದೆ ಅಲ್ರಿ, ಕೊತ್ತಂಬರಿ ಮತ್ತು ಪುದೀನ ಜಾಸ್ತಿ ಇತ್ತು. ಮತ್ತು ಈಗ ಪಲ್ಯ ಏನು ತರ್ತೀವಲ್ರಿ, ಜಲ್ದಿನೇ ಹಾಳಾಗ್ಬಿಡ್ತೈತಿ. ಬ್ಯಾಸ್ಗೆ ಒಳಗೆ ತಂದುಬಿಟ್ರೆ ಅದು ಜಲ್ದಿ ಹಾಳಾಗಂಗಿಲ್ಲ ರೀ. ಈಗ ಜಾಸ್ತಿ ನೀರು ಹಿಡ್ಕೊಂಡಿರ್ತೈತಲ್ಲ, ಒಂದು 4-5 ದಿವ್ಸಟ್ಟಿಗೆ ಅದು ಮೆಂತ್ಯ ಪಲ್ಯ, ಸಾರಿ, ಅದು ಕೊತ್ತಂಬರಿ ಮತ್ತು ಪುದೀನ ಕಪ್ಪಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಗ್ರೀನ್ ಚಟ್ನಿ ಮಾಡಿ ಇಟ್ರೆ ಆಯ್ತಂತ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಇದು ಆಲ್ರೆಡಿ ನಾನು ರೆಸಿಪಿನ ಶೇರ್ ಮಾಡ್ಕೊಂಡಿನಂತ ಅನ್ಸುತ್ತೆ. ಯಾವಾಗಲೂ ಜಾಸ್ತಿ ಇದ್ದಾಗ ಇದೇ ರೀತಿ ನಾನು ಮಾಡಿ ಇಡ್ತೀನಿ ರೀ. ಇದು ಚಪಾತಿ ಸಂಗಟ ಮತ್ತು ಪರೋಟ ಸಂಗಟ ತಿನ್ಬೋದು, ಮತ್ತು ಪಾನಿಪುರಿ ಮಾಡಿದಾಗೂ ಇದನ್ನ ಹಾಕಿಬಿಟ್ರೆ ಅದು ಪಾನಿ ರೆಡಿ ಆಗುತ್ತೆ ರೀ. ಹೀಗಾಗಿ ಅದನ್ನ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಪುದೀನ ಒಂದು ಹಿಡಿಯಷ್ಟು ಮತ್ತು ಕೊತ್ತಂಬರಿ, ಮತ್ತು ಕೊತ್ತಂಬರಿದು ಕಡ್ಡಿ ಥರ ಬರುತ್ತಲ್ರಿ, ಅದನ್ನ ವೇಸ್ಟ್ ಮಾಡೋಕ್ಕಿಂತ ಈ ರೀತಿ ಚಟ್ನಿ ಮಾಡ್ಕೋಬೋದು. ಪುದೀನ ಮತ್ತು ಕೊತ್ತಂಬರಿ, ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ನಿಂಬೆಹಣ್ಣಿನ ರಸ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಬ್ಲ್ಯಾಕ್ ಸಾಲ್ಟ, ಸ್ವಲ್ಪ ವೈಟ್ ಸಾಲ್ಟ್ ಹಾಕಿದ್ದು ಮತ್ತು ಸ್ವಲ್ಪ ಸಕ್ಕರೆ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಐತ್ರಿ. ನಮಗೆ ಯಾವಾಗ ಬೇಕಾಗ್ತೈತಲ್ಲ ಅವಾಗ ನಾವು ಯೂಸ್ ಮಾಡ್ಕೋಬೋದು. ಮತ್ತು ನಾವು ಪಲಾವ್ ಅದು ಮಾಡಿದಾಗೂ ಇದನ್ನೊಂದೆರಡು ಚಮಚದಷ್ಟು ಹಾಕಿಬಿಟ್ರೆ ಅದು ಪುದೀನ ಫ್ಲೇವರ್ ಮಸ್ತ್ ಬರ್ತೈತ್ರಿ ಮತ್ತು ಟೇಸ್ಟ್ನೂ ಆಗುತ್ತೆ. ಹೀಗಾಗಿ ಈ ರೀತಿ ಮಾಡಿ ಇಟ್ಕೋಬೋದು ನೋಡಿರಿ. ಅಂದ್ರೆ ಜಾಸ್ತಿ ಇದ್ದಾಗ ಈ ರೀತಿ ಮಾಡಿಬಿಟ್ರೆ ಅದು ವೇಸ್ಟ್ ಆಗಂಗಿಲ್ಲ ರೀ. ಫ್ರಿಜ್ ಒಳಗೆ ನೀವು ಒಂದು 10-12 ದಿವ್ಸ ತನಕನೂ ಇಟ್ಕೋಬೋದು, ಅಂದ್ರೆ ಹಾಳಾಗಂಗಿಲ್ಲ ಅಂತ ಆ ರೀತಿ ಮಾಡಿ ಇಟ್ಟಾರೆ. ಈ ಟೈಮ್ ಇದ್ರೆ 5:30 ಆಗೈತೆ ನೋಡಿರಿ. ದೇವ್ರ ಮುಂದೆ ದೀಪಾನೂ ಹಚ್ಚಿದೆ. ನನ್ನ ಮಗಳಿದ್ರೆ ಪಾನಿಪುರಿ ರೆಡಿ ಮಾಡಾಕತ್ತಾಳ ನೋಡಿರಿ. ಅಂದ್ರೆ ಆಕಿನ ಫಸ್ಟ್ ಬೆಳಗ್ಗೆನೇ ಪ್ಲ್ಯಾನ್ ಆಗಿತ್ತು, ಅವ್ರ ಫ್ರೆಂಡ್ಸ್ ಬರೋರಿದ್ರಂತ ಸಂಜೆ ಮುಂದಾಗ ಪಾನಿಪುರಿ ಮಾಡ್ತೀನಿ ಮಮ್ಮಿ ಅಂತ ಹೇಳಿದ್ಲು. ಅವ್ರ ಪಪ್ಪನ ಜೊತೆ ಹೋಗಿ ಪಾನಿಪುರಿ ಮತ್ತು ಬೆಲ್ಲನೂ ಇದ್ದಿದ್ದಿಲ್ಲ, ಅದನ್ನ ತಂದುಬಿಟ್ಟು ಇಟ್ಟಿದ್ಲು ರೀ. ಈಗ ಅವ್ರ ಫ್ರೆಂಡ್ಸ್ ಬಂದಾರಂತ ರೆಡಿ ಮಾಡ್ಕೊಳಕತ್ತಾಳ ನೋಡ್ರಿ. ಆ ಕಡೆ ಬಟಾಟಿನ ಕುದ್ಸಾಕಿಟ್ಟಾಳು, ಈ ಕಡೆ ಪಾನಿ ರೆಡಿ ಮಾಡ್ಕೊಳಕತ್ತಾಳ ನೋಡ್ರಿ. ಅಂದ್ರೆ ನಾನು ಗ್ರೀನ್ ಚಟ್ನಿ ಮಾಡಿ ಇಟ್ಟಿದ್ದೆ ಅಲ್ರಿ, ಅದು ಗ್ರೀನ್ ಚಟ್ನಿ, ಹುಣಸೆ ಹಣ್ಣು, ಸ್ವಲ್ಪ ಬೆಲ್ಲ ಮತ್ತು ಸ್ವಲ್ಪ ಚಾಟ್ ಮಸಾಲ, ಧನಿಯಾ ಪುಡಿ, ಜೀರಿಗೆ ಪುಡಿ ಹಾಕಿ ಪಾನಿ ರೆಡಿ ಆಗ್ಬಿಡ್ತೈತ್ರಿ. ಬೇಕಂದ್ರೆ ಆಮ್ಚೂರು ಪುಡಿನೂ ಹಾಕ್ಬೋದು. ಮತ್ತು ಇದಕ್ಕೆ ಜಲ್ಜೀರಾ ಪುಡಿ ಹಾಕ್ಬಿಟ್ರೆ ಪಾನಿ ಭಾಳ ಮಸ್ತ್ ಆಗುತ್ತೆ, ಅಂದ್ರೆ ಟೇಸ್ಟ್ ಸ್ವಲ್ಪ ಡಿಫ್ರೆಂಟಾಗಿರ್ತೈತ್ರಿ. ಈಗ ನಾನಿದ್ರೆ ಪಾನಿಪುರಿ ಫ್ರೈ ಮಾಡ್ಬೇಕಂತ ಅನ್ನಕತ್ತಿದ್ದೆ. ನನ್ನ ಮಗ ಇದ್ರೆ ನಾನು ಮಾಡ್ತೀನಿ ಮಮ್ಮಿ, ನೀವು ಸರಿ ಅಂತ ಸರಸ್ದಾರಿ. ಅದು ಗೆಣಸಿನ್ಕಾಯಿ ಎಲ್ಲರೂ ತಿಂದಿದ್ರು, ಮನು ಮತ್ತು ತನು. ನಾನು ತಿಂದಿದ್ದಿಲ್ಲ ರೀ. ಅಂದ್ರೆ ಬಟಾಟೆ ಸಂಗಟನ ಗೆಣಸಿನ್ಕಾಯಿ ಕುದ್ಸಾಕಿಟ್ಟಿದ್ದೆ, ಅದನ್ನ ಗೆಣಸಿನ್ಕಾಯಿ ಹಾಲು ಹಾಕಿ ಕೊಟ್ಟಾರ ಮನು, ಅದನ್ನೇ ತಿನ್ನಾಕತ್ತಿದ್ದೆ. ಮನು ಇದ್ರೆ ಪುರಿ ಫ್ರೈ ಮಾಡಾಕತ್ತಿದ್ದ. ನಾನು ತಿಂದ್ಮೇಲೆ ನೀವು ಫ್ರೈ ಮಾಡಿರಿ ಮಮ್ಮಿ ಅಂತ ಮನು ಹೋದ. ಈಗ ನಾನು ಫ್ರೈ ಮಾಡಾಕತ್ತೀನಿ ನೋಡಿರಿ. ಈ ಸಲ ಪುರಿ ಸರಿಯಾಗಿ ಇದ್ದಿದ್ದಿಲ್ಲ, ಅಷ್ಟೊಂದು ಏನಂತ ಕಪ್ಪ ಹಾಕತ್ತಿದ್ದು ಯಾಕೇನೋ ಗೊತ್ತಿಲ್ಲ ರೀ. ಅಂದ್ರೆ ವೈಟ್ ಅನ್ಸತ್ತಿತ್ತಿಲ್ಲ ಕರೆದ ಕೂಡಲೇ. ಈಗ ಎಲ್ಲ ರೆಡಿ ಮಾಡಿಬಿಟ್ಟು ಅವರು ಪಾನಿಪುರಿ ತಿನ್ನಾಕತ್ತಾರ ನೋಡ್ರಿ, ತನು ಮತ್ತು ತನುನ ಫ್ರೆಂಡ್ಸ್. ಇವತ್ತು ಸಂಡೇ ಐತಲ್ಲ, ಅವರು ನಮ್ಮ ಮನೆ ಕಡೆ ಬಂದಿದ್ರು, ಹೀಗಾಗಿ ಎಲ್ಲರಿಗೆ ಆಗುತ್ತಂತ ತನು ರೆಡಿ ಮಾಡಿಕೊಟ್ಟಾರೆ. ನಾನಿದ್ರೆ ಪುರಿ ಅಷ್ಟನ್ನು ಫ್ರೈ ಮಾಡಿದ್ದು. ಈಗ ಅವ್ರು ಅಲ್ಲಿ ತಿನ್ನಾಕತ್ತಿದ್ರು, ನಾನು ಮತ್ತು ಇಲ್ಲಿ ಮಗ ಇಲ್ಲಿ ತಿನ್ನಾಕತ್ತೀವಿ ನೋಡ್ರಿ. ಅಂದ್ರೆ ಯಾರೇ ತನ್ನ ಫ್ರೆಂಡ್ಸ್ ಬಂದರೆ ಅಷ್ಟೇ ರೀ, ಒಟ್ಟೆ ಹೊರಗೆ ಬರಂಗೇ ಇಲ್ಲ ರೀ ಮನು. ಹೀಗಾಗಿ ಬೆಡ್ರೂಮ್ದಾಗ ಕುಂತು ಬಿಡ್ತಾನು. ಹಾಗಾದ್ರೆ ನಮ್ಮ ಮನೆಯವರು ಹನುಮಾನ್ ದೇವ್ರ ಮಾಲೆ ಹಾಕ್ಕೊಂತಾರಂತ ಹೇಳಿದ್ದೆ ಅಲ್ರಿ, ಅದನ್ನೇ ಒಂದೆರಡು ಫೋಟೋನ ಕಳಿಸಿದ್ರು, ನಿಮ್ಮ ಸಂಗಟ ಶೇರ್ ಮಾಡ್ಕೊಂಡಿದ್ದು ನೋಡ್ರಿ. ಈಗಿದ್ರೆ ಪಾನಿಪುರಿ ಎಲ್ಲ ತಿಂದ್ಬಿಟ್ಟು ಸುಮ್ಮನೆ ಕುಂತಿದ್ವಿ. ಸುಮ್ಮನೆ ಏನು ಕೂಡೋದಕ್ಕಿಂತ ಇದನ್ನ ಸೋಸಿ ಇಟ್ರೈತಂತ ತೊಗೊಂಡ ಕುಂತೀನಿ ನೋಡ್ರಿ. ನನ್ನ ಮಗ ಇದ್ರೆ ನಾನು ಸೋಸ್ತೀನಿ ಮಮ್ಮಿ ಅಂತ ಬಂದು ಕುಂತಿದ್ದ ರೀ. ಮನುಗೇನೋ ಹೇಳೋದು ಬೇಕಾಗಿಲ್ಲ ರೀ, ಮನು ಏನ್ರ ಕೆಲಸ ಮಾಡಾಕತ್ತೀವಲ್ಲ, ಬಂದುಬಿಟ್ಟು ಹೆಲ್ಪ್ ಮಾಡ್ತಾನೋ, ಅಂದ್ರೆ ಅರ್ಥ ಮಾಡ್ಕೊತಾನ್ರಿ. ಅದಕ್ಕಾಗಿ ನಾನು ಸೋಸ್ತೀನಿ ಮಮ್ಮಿ ಅಂತ ಸೋಸಾಕತ್ತ ನೋಡ್ರಿ ಚೌಳಿಕಾಯಿ. ನಮ್ಮ ತನುಗಿದ್ರೆ ನಾವಿಬ್ಬರು ಸೋಸಾಕತ್ತಿದ್ವಿ. ಮತ್ತು ನಾನು ಕುಂತು ಬಿಟ್ರೆ ನಮ್ಮ ಮಮ್ಮಿ ಏನಂತಾರಂತ, ನಾನು ಇದ್ರೆ ಕರ್ಬೇವು ಸೋಸ್ತೀನಿ, ನೀವು ಚೌಳಿಕಾಯಿ ಸೋಸ್ರಿ ಅಂತೇಳಿ ಕರ್ಬೇವ್ದ ಬುಟ್ಟಿ ತೊಗೊಂಡ ಕುಂದ್ರಾಕತ್ತಾಳ ನೋಡ್ರಿ. ಅಂದ್ರೆ ಸ್ವಲ್ಪ ಈಸಿಯಾಗಿದ್ದು ಕೆಲಸ ನೋಡ್ತಾಳು ನಮ್ಮ ತನು ಇದ್ರೆ ರೀ. ಮನು ಇದ್ರೆ ಯಾವುದೇ ಕೆಲಸ ಕೊಟ್ರು ನೀಟಾಗಿ ಮಾಡ್ತಾನು. ಅಂದ್ರೆ ಸಾವಕಾಶ ಮಾಡ್ರೂ ಪರವಾಗಿಲ್ಲ, ಅಂದ್ರೆ ನೀಟಾಗಿ ಕ್ಲೀನಾಗಿ ಮಾಡ್ತಾನ್ರಿ. ನಮ್ಮ ಮನೆಯೊಳಗೆ ಭಾಳ ಒಂದು ಸ್ವಲ್ಪ ಹೊಲಸು ಮಾಡೋರಂದ್ರೆ ನನ್ನ ಮಗಳು ಮತ್ತು ನಮ್ಮ ಮನೆಯವರು ಇಬ್ಬರ ನೋಡ್ರಿ. ಅಂದ್ರೆ ಹೆಂಗಾರ ಮಾಡಿ ಇಟ್ಬಿಡೋದು, ಆ ಥರ ಒಟ್ಟು ಕೆಲಸ ಮುಗಿಬೇಕು ಅವರಿಗೆ. ಅದನ್ನೇ ಪಲ್ಯ ಸೋಸಾಕತ್ತಿದ್ಲು, ನೀಟಾಗಿ ಸೋಸಮ್ಮ ಕರ್ಬೇವು ಸೊಪ್ಪು ಅಂತ ನಾಕತ್ತಿದ್ದೆ. ಮೊಬೈಲ್ ತೊಗೊಂಡ್ಸಿಂದ ಕುಂತಿದ್ಲು, ಒಂದೊಂದು ಬಿಡಿಸ್ಕೊಂತ. ನೀ ಮೊಬೈಲ್ ನೋಡ್ಕೊಂತ ಕುಂತೆ ಅಂದ್ರೆ ಇಡೀ ದಿವಸ ನೀ ಸೋಸ್ಬಿಟ್ರು ಅದನ್ನೇನು ಮುಗಿಯಂಗಿಲ್ಲ, ಮೊಬೈಲ್ ಈ ಕಡೆ ಎತ್ತಿಡು ಅಂತ ಅಂದೆ. ಅಣ್ಣ ನೋಡಾಕತ್ತಾನಲ್ಲ ಅಂತಂದ್ಲು. ಅಣ್ಣ ಇದ್ರೆ ನೀಟಾಗಿ ಕೆಲಸ ಮಾಡ್ತಾನೋ, ನೀ ಇದ್ರೆ ಮೊಬೈಲ್ ನೋಡ್ಕೊಂತ ಅಲ್ಲೇ ಕುಂತು ಬಿಡ್ತಿ ಅಂತ ಅಂದೆ ನೋಡ್ರಿ. ಅಂದ್ರೆ ತಾಯ್ದರಾದವರು ಮಕ್ಕಳಿಗೆ ಸ್ವಲ್ಪ ಅರ್ಥ ಮಾಡಿಸ್ಲೇಬೇಕ್ರಿ. ಏನು ಹೇಳಿಕಂದ್ರೆ ಅವ್ರಿಗೆ ಅರ್ಥ ಆಗೋದೇ ಇಲ್ಲ. ಈಗ ಅಷ್ಟರು ಕೂಡ್ಬಿಟ್ಟು ಕೆಲಸನ ಸ್ಟಾರ್ಟ್ ಮಾಡೀವಿ ನೋಡ್ರಿ. ಅಂದ್ರೆ ಒಬ್ಬರೇ ಮಾಡೋಕ್ಕಿಂತ ಅಷ್ಟರು ಕೂಡ್ಬಿಟ್ಟು ಮಾಡಿಬಿಟ್ರೆ ಅದೊಂದು ಬ್ಯಾಸ್ರನೂ ಅನ್ಸಂಗಿಲ್ಲ ಮತ್ತು ಕೆಲಸನೂ ಜಲ್ದಿ ಮುಗಿದು ಬಿಡ್ತೈತ್ರಿ. ಹಿಂಗಾಗಿ ಯಾವಾಗಲೂ ಅಷ್ಟೇ ನಮ್ಮ ಮನೆಯವ್ರು ಇದ್ರೆ ಅವರು ಹೆಲ್ಪ್ ಮಾಡ್ತಾರೆ ಚೌಳಿಕಾಯಿ ಮತ್ತು ಅವ್ರಿಕಾಯಿ ಸೋಸಾಕ, ಇಲ್ಲಾಂದ್ರೆ ಮನೋನು ಹೆಲ್ಪ್ ಮಾಡ್ತಾನ್ರಿ. ಈಗ ನಾನಿದ್ರೆ ಮನು ಚೌಳಿಕಾಯಿ ಸೋಸಾಕತ್ತೀವಿ, ಅವ್ರಿಕಾಯಿ ಚೌಳಿಕಾಯಿ ಸೋಸ್ಬೇಕು. ನನ್ನ ಮಗಳಿದ್ರೆ ಕರ್ಬೇವು ಸೊಪ್ಪು ಸೋಸ್ನಂತೇಳಿ ತೊಗೊಂಡು ಕುಂತಾರೆ. ಆಕಿಗೆ ಒಪ್ಪಿಸ್ಬಿಟ್ಟಿವಿ, ನೀನು ಸೋಸ್ಬಿಟ್ಟೆ ಇಡ್ಬೇಕು ನೋಡಂತೇಳಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ. ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ. ಮತ್ತೆ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.